ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ. ಈ ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ಗಿಡದ ಗ್ರೋತು ತುಂಬ ಚೆನ್ನಾಗಾಗತ್ತೆ. ಕೆಲವೊಂದು ಗಿಡಗಳು ಬೆಳವಣಿಗೆ ಆಗ್ತಾ ಇರಲ್ಲ, ಅಂಥ ಗಿಡಗಳಿಗೆ ಇದನ್ನು ನೀವು ಹಾಕಿದಾಗ ತುಂಬ ಚೆನ್ನಾಗಿ ಗ್ರೋತ್ ಕಾಣುತ್ತೆ ಅದರಲ್ಲಿ. ಹಾಗೆ ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ. ನೀವು ಈ ಒಂದು ಫರ್ಟಿಲೈಸರ್ನ ಒಂದು ಸಾರಿ ಹಾಕಿ ನೋಡಿ ಗಿಡಗಳಿಗೆ. ನೋಡಿ, ಇಲ್ಲಿ ನಾನು ಈ ಸಗಣಿ ಗೊಬ್ಬರನ ತೊಗೊಂಡಿದ್ದೀನಿ. ಈ ಸಗಣಿ ಗೊಬ್ಬರ ಈ ಥರ ಇರೋದನ್ನು ನಾನು ತೊಗೊಂಡಿದ್ದೀನಿ. ಡ್ರೈ ಆಗಿದೆ ಇದು. ನೀವು ಬೇಕು ನಿಮ್ಮ ಹತ್ರ ಈ ಥರ ಸಿಗಲ್ಲ ಅಂದರೆ ನೀವು ಕುಳ್ಳು ಸಿಗುತ್ತೆ, ಅಂದರೆ ಹಳ್ಳಿನಲ್ಲೆಲ್ಲ ತಟ್ಟಿ ಇಟ್ಟಿರ್ತಾರಲ್ಲ ಆ ಥರದ್ದು, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಆದಷ್ಟು ಹಳೇದಾದಂಥದ್ದನ್ನೇ ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು 5 ಲೀಟ್ರ್ ಬಕೆಟ್ಗೆ ಒಂದು 2 ಹಿಡಿಯಷ್ಟು ಇದನ್ನು ಹಾಕ್ತಾಯಿದ್ದೀನಿ. ನೀವು ಕುಳ್ಳು ತೊಗೊಳೋದಾದರೆ 1 ಅಥವಾ 2 ಕುಳ್ಳು ಸಣ್ಣದಾಗಿರೋದನ್ನು ನೀವು ಯೂಸ್ ಮಾಡ್ಬೋದು. ಇದು 5 ಲೀಟ್ರ್ ನೀರನ್ನು ತುಂಬಿಸ್ತೀನಿ ಅದರಲ್ಲೇ ನಾನು. ಇಲ್ಲಾಂದರೆ ಮನೆ ಮುಂದೆನೇ ಆಕಳ ಕೆಲವೊಮ್ಮೆ ಸಗಣಿ ಹಾಕಿರುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಹಸಿದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈಗ ಪೂರ್ತಿಯಾಗಿ ನಾನು ನೀರನ್ನು ತುಂಬಿಟ್ಟು ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತೀನಿ. ಅದಕ್ಕಿಂತ ಮುಂಚೆ ಇದಕ್ಕೆ ಇನ್ನೊಂದು ವಸ್ತು ಹಾಕಬೇಕು. ಅದೇನೆಂದರೆ ಬೆಲ್ಲ. ಆದಷ್ಟು ಹಳೆ ಬೆಲ್ಲನ ಯೂಸ್ ಮಾಡಿ. ಮನೆಯಲ್ಲಿ ಕೆಲವೊಮ್ಮೆ ಯೂಸ್ ಮಾಡದೆ ಹಾಗೆ ಇಟ್ಟಿರ್ತೀವಿ, ಹುಳ ಆಗಿರುತ್ತೆ, ಇಲ್ಲ ಅಂದರೆ ಹಳೇದಾಗಿದೆ ಹುಳಿ ಬಂದಿದೆ ಅಂತ ಹೇಳಿ ನಾವು ಹಾಗೆ ಇಟ್ಬಿಟ್ಟಿರ್ತೀವಿ. ಅದನ್ನು ನೀವು ತಗೊಂಡು ಇದಕ್ಕೆ ಹಾಕಬೇಕು. ಒಂದು 2 ಸ್ಪೂನ್ನಷ್ಟು ನಾನು ಹಾಕ್ತಾಯಿದ್ದೀನಿ. ಹಾಕಿ ಮುಚ್ಚಳ ಮುಚ್ಚಿಬಿಟ್ಟು ಹೀಗೆ ಇಡಬೇಕು. ಒಂದು ವಾರ ಇಲ್ಲ 10 ದಿನದ ತನಕ ಇಡಬಹುದು ಇದನ್ನು. ನೀವು ತಿಂಗಳ ತನಕನೂ ಇಡ್ಬೋದು, ಬಟ್ ನಾನು ಒಂದು ವಾರಕ್ಕೆ ತೋರಿಸ್ತೀನಿ ನಿಮಗೆ. ಈ ಥರ ಮುಚ್ಚಿಬಿಟ್ಟು ಇಡಿ. 2 ದಿನಕ್ಕೊಂದು ಸಾರಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ನಾನು ಒಂದು ವಾರದ ಹಿಂದೆಯೇ ಇಟ್ಟಿದ್ದೆ ಇದನ್ನು ನೀರು ಹಾಕಿಬಿಟ್ಟು. ಈಗ ಇದು ನೋಡಿ ಮೇಲೆ ಎಲ್ಲ ಬುರುಗು ಬಂದಿದೆ, ಕಲರ್ ಎಲ್ಲ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ. ಈಗ ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದು ಫರ್ಮೆಂಟೇಷನ್ ಆಗಿದೆ ಫ್ರೆಂಡ್ಸ್. ಈ ಥರ ಬುರುಗೇನಿದೆಯಲ್ಲ ಈ ಥರ ಇದ್ದರೆ ಫರ್ಮೆಂಟ್ ಆಗಿದೆ ಅಂತ. ಆಮೇಲೆ ಗೊಬ್ಬರ ಲಿಕ್ವಿಡ್ ಫರ್ಟಿಲೈಸರ್ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಅರ್ಥ. ಇದನ್ನು ನೀವು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿ ಒಂದು ವಾರ ನೀವು ಇಟ್ಟಾಗ 2 ದಿನಕ್ಕೊಂದು ಸಾರಿನಾದರೂ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿ ಮುಚ್ಚಿ ಇಡಿ. ಇದರಲ್ಲಿ ಹುಳ ಗಿಳ ಏನೂ ಆಗಲ್ಲ ಫ್ರೆಂಡ್ಸ್. ಆಮೇಲೆ ವಾಸನೆನೂ ಬರಲ್ಲ. ನಾವು ಒಣಗಿರುವಂಥ ಸಗಣಿನ ತೊಗೊಂಡಿರೋದ್ರಿಂದ ಏನೂ ವಾಸನೆ ಬರಲ್ಲ ಇದು.
ಈ ರೀತಿ ಚೆನ್ನಾಗಿ 2 ದಿನಕ್ಕೊಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಡಿ. ಒಂದು ನೆರಳಿರುವಂಥ ಜಾಗದಲ್ಲಿ ಇಟ್ಬಿಡಿ ಇದನ್ನು. ಈಗ ನಾನು ಇದು ಒಂದು ವಾರ ಆಗಿದೆ, 7-8 ದಿನ ಆಗಿದೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದನ್ನೇನು ಸೋಸಲ್ಲ, ಹಾಗೆ ಇದರಲ್ಲಿ ಬರೀ ಲಿಕ್ವಿಡನ್ನು ಈ ತಮ್ಗೆಯಿಂದ ತಗೊಂಡು 20 ಲೀಟ್ರ್ ಬಕೆಟಿಗೆ ಹಾಕ್ತಾಯಿದ್ದೀನಿ. 1:5 ಹಾಕಬೇಕು. 1 ಲೀಟ್ರು ನೀವು ಈ ಲಿಕ್ವಿಡ್ ತೊಗೊಂಡ್ರೆ 5 ಲೀಟ್ರಷ್ಟು ನೀರನ್ನು ಇದಕ್ಕೆ ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ 5 ಲೀಟ್ರ್ ಲಿಕ್ವಿಡ್ ತೊಗೋತಾ ಇದ್ದೀನಿ 20 ಲೀಟ್ರ್ ಬಕೆಟ್ಗೆ. 20 ಲೀಟ್ರ್ ನೀರನ್ನು ಹಾಕಿದ್ದೆ ನಾನು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಏನು ಸಮಸ್ಯೆ ಆಗಲ್ಲ, ಯಾಕಂದರೆ ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಯಾವುದೇ ಥರ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ಗಿಡಕ್ಕೇನು ಹಾನಿ ಇಲ್ಲ. ಆದರೆ ಏನಂದರೆ ನೀವು ಈ ಫರ್ಟಿಲೈಸರ್ನ ಆದಷ್ಟು ಮಧ್ಯಾಹ್ನದ ಟೈಮಲ್ಲಿ ಕೊಡೋಕ್ಕೆ ಹೋಗಬೇಡಿ. ಆದಷ್ಟು ಬೆಳಗ್ಗೆ ಅಥವಾ ಸಂಜೆ ಎರಡರಲ್ಲಿ ಯಾವಾಗಾದರೂ ನೀವು ಕೊಡ್ಬೋದು. ಮಧ್ಯಾಹ್ನ ಕೊಡಬಾರ್ದು. ಮಧ್ಯಾಹ್ನ ಗಿಡಕ್ಕೆ ನೀರು ಕೂಡ ಹಾಕಬಾರ್ದು, ಅದನ್ನು ನೀವು ತಲೆನಲ್ಲಿ ಇಟ್ಕೋಬೇಕು. ಈಗ ನೋಡಿ, 5 ಲೀಟ್ರು ನಾನು ಈ ಲಿಕ್ವಿಡ್ನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮೇಲೆ ಕೆಳಗಡೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಇದನ್ನು ನಾನು ಹಣ್ಣಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಶೋ ಪ್ಲ್ಯಾಂಟ್ಸ್ ಆಯಿತು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನೀವು ಟೆರೆಸ್ ಗಾರ್ಡನಲ್ಲೂ ಯೂಸ್ ಮಾಡ್ಬೋದು, ಬಾಲ್ಕನಿನಲ್ಲೂ ಯೂಸ್ ಮಾಡ್ಬೋದು, ಇಂಡೋರಲ್ಲಿ ಇಟ್ಟಂಥ ಗಿಡಗಳಿಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ಸ್ಪೆಷಲಾಗಿ ಈ ಗಿಡ ಏನಂದರೆ ಎಲೆಗಳು ಬೆಳೆಯುವಂಥ ಗಿಡಗಳು, ಅಂದರೆ ಮನಿ ಪ್ಲ್ಯಾಂಟ್ ಆಯಿತು, ಬಸಳೆ ಸೊಪ್ಪು, ಪಾಲಕ್ಕು, ಈ ಥರದಕ್ಕಂತೂ ತುಂಬಾ ಒಳ್ಳೆಯದಿದು ಈ ಫರ್ಟಿಲೈಸರು. ಯಾವುದಾದ್ರೂ ಗಿಡ ಗ್ರೋತ್ ಆಗ್ತಾ ಇಲ್ಲ, ನಿಂತೋಗಿದೆ ಅಂದಾಗ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ಬರುತ್ತೆ. ನೀವು 2 ದಿನ ನೀವು ಸಗಣಿ ಗೊಬ್ಬರನ ನೀರಲ್ಲಿ ಇಟ್ಟುಬಿಟ್ಟು ಹಾಕಿದ್ರೂ ನಡೆಯುತ್ತೆ, ಏನೂ ಸಮಸ್ಯೆ ಆಗಲ್ಲ. ನೀವು ಇದನ್ನು ತಿಂಗಳ ತನಕ ಇಟ್ಟುಬಿಟ್ಟು ನೀವು ಯೂಸ್ ಮಾಡ್ಕೋಬೋದು, ಅದು ಕೂಡ ಎಫೆಕ್ಟಿವ್ ಆಗಿರುತ್ತೆ. ನಿಮಗೆ 15 ದಿನ ಇಡೋಕ್ಕಾದರೆ 15 ದಿನ ಇಡಿ, ಒಂದು ತಿಂಗಳು ಇಡೋಕ್ಕಾದರೆ ಒಂದು ತಿಂಗಳ ಇಡಿ. ನಾನಿಲ್ಲಿ ವಾರಕ್ಕೊಂದು ಸರಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಈಗ ಕೊಡ್ತೀನಿ ನಾನು ಬೇಸಿಗೆನಲ್ಲಿ. ಯಾಕೆ ಅಂದರೆ ಈಗ ನಾವು ಸಗಣಿ ಗೊಬ್ಬರನ ಹಾಗೇ ಹಿಡಿಯಾಗಿ ಹಾಕೋಕ್ಕಾಗಲ್ಲ. ಆವಾಗ ನೀವು ಏನು ಮಾಡಬೇಕು, ಈ ಒಂದು 2 ತಿಂಗಳು ಮಿನಿಮಮ್ ಆಗಿ ನೀವು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಜಾಸ್ತಿ ಕೊಡಿ ಅಂತ ಹೇಳ್ತೀನಿ. ನಾವು ಹಿಡಿಯಾಗಿ ಪೌಡ್ರ್ ಫಾರ್ಮಲ್ಲಿ ಕೊಟ್ಟಾಗ ಏನಾಗುತ್ತೆ, ಗಿಡಗಳು ಸ್ವಲ್ಪ ಬೇಗ ಒಣಗೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಬಿಸಿಲು ತುಂಬಾ ಇದೆ ನಮ್ಮ ಕಡೆ ಎಲ್ಲ. ಹಾಗಾಗಿ ನಾನು ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೇ ಕೊಡ್ತೀನಿ. ಇನ್ನು ಮುಂದೆ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ನಿಮಗೆ ತೋರಿಸ್ತೀನಿ. ಈಗಾಗಲೇ ಕೂಡ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ಲಿಕ್ವಿಡ್ ಫರ್ಟಿಲೈಸರ್ದು, ಅದನ್ನು ಕೂಡ ನೀವು ನೋಡಿ.
ಬಾಳೆಹಣ್ಣಿನ ಸಿಪ್ಪೆದು, ಕಿತ್ತಳೆ ಹಣ್ಣಿನ ಸಿಪ್ಪೆದೆಲ್ಲ ಇದೆ, ನಿಂಬೆಹಣ್ಣಿನ ಸಿಪ್ಪೆದು ಕೂಡ ಇದೆ. ನೋಡಿ, ಇಲ್ಲಿ ನಾನು ಎಲ್ಲ ಗಿಡಗಳಿಗೂ ಹಾಕಿದೆ. ಈಗ ಇದು ಖಾಲಿಯಾಗಿದೆ. ಈ ಥರ ಒಂದು ವಾರ ಆದಮೇಲೆ ನೀವು ಇದೇನು ಉಳಿದಿದೆಯಲ್ಲ ಸಗಣೆ, ಇದನ್ನು ನೀವು ಬೇಕು ಅಂದರೆ ಕಂಪೋಸ್ಟಿಗೂ ಕೂಡ ಹಾಕ್ಕೋಬೋದು, ಅಥವಾ ಪಾಟು ರೆಡಿ ಮಾಡಬೇಕಾದ್ರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಮತ್ತೆ ಇದರಲ್ಲೇ ನೀವು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡೋಕ್ಕಿಡಿ. ಇದರಲ್ಲಿ ಇನ್ನೂ ಅಂಶ ಇರುತ್ತೆ. ಅದನ್ನು ನಾನು ನೋಡಿ ಮತ್ತೆ ಬಕೆಟನ್ನು ಫುಲ್ ಮಾಡಿದ್ದೀನಿ. ಮತ್ತೆ ಒಂದು ವಾರ 15 ದಿನ ಇದರಲ್ಲೇ ಬಿಟ್ಬಿಡ್ತೀನಿ. ಬಿಟ್ಟು ಮತ್ತೆ ನಾನು ನೆಕ್ಸ್ಟ್ ವೀಕು ಅಥವಾ 15 ದಿನ ಆದಮೇಲೆ ಇದನ್ನೇ ಯೂಸ್ ಮಾಡ್ಕೋತೀನಿ ನಾನು. ಈಗ ಲಿಕ್ವಿಡನ್ನ ಒಂದು ಸಾರಿ ಯೂಸ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.